ಪ್ರತಿಯೊಂದು ಒಂದು ವ್ಯಕ್ತಿಯ ಪರಿಚಯ ಅವರಿಗೆ ಬಹಳ ವರ್ಷಗಳಿಂದ ಅವ್ರಿಗೆ ಇತ್ತು ಅಂತ ನಾನು ಭಾವಿಸ್ತೇನೆ ಬಹಳ ವರ್ಷಗಳಿಂದ ಇತ್ತು ಅಂತ ನಾನು ಭಾವಿಸ್ತೇನೆ ಅದರಿಂದ ಭವಿಷ್ಯ ಪ್ರತಿಯೊಬ್ಬರು ಅವ್ರಿಗೆ ಹೇಳಿರ್ಬೋದು ಭವಿಷ್ಯ ಹೇಳಿರ್ಬೋದು ಅದರಿಂದ ಅವ್ರು ಹೇಳ್ತಾ ಇರಬೇಕು ಕಾದ್ ನೋಡೋಣ ಏನಾಗ್ಬೋದು ಅಂತಕ್ಕಂಥದನ್ನ ಕಾದ್ ನೋಡ್ತೀವಿ ಸರ್ ಶಿಟಿಘಟ್ಟ ಮೂಲತಃ ಕಾಂಗ್ರೆಸ್ ಬೆಲ್ಟ್ ಏನು ವಿಶೇಷ ಏನಿಲ್ಲ ಈಗ ಅವರು ಕಾಂಗ್ರೆಸ್ ಪಕ್ಷದ ಟಿಕೆಟ್ ಆಕಾಂಕ್ಷೆ ಕಡೆಗಳಿಗೆ ಕಡೆಗಳಿಗೆವರೆಗೂ ಅವರು ಮತ್ತು ರಾಜೀವ್ ಗೌಡ್ರ ನಡುವೆ ಟಿಕೆಟ್ನ ಬೇಕಾಗಿ ನಡೀತು ಅಂತಿಮವಾಗಿ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ರಾಜೀವ್ ಗೌಡ್ರಿಗೆ ಟಿಕೆಟ್ ಕೊಟ್ಟು ಕೊಟ್ಟು ಅವರು ಅವರ ಅನುಯಾಯಿಗಳ ಒತ್ತಡಕ್ಕೆ ಮಾಡೋದು ಸ್ವತಂತ್ರವಾಗಿ ನಿಂತರು ಐವತ್ತೆರಡು ಸಾವಿರ ಓಟ್ ತಗೊಂಡ್ರು ರಾಜೀವ್ ಗೌಡರಿಗೆ ಮೂವತ್ತಾರು ಸಾವಿರ ಓಟ್ ಬಂತು ಇದೆಲ್ಲ ಮುಗ್ದೋಗಿದೆ ಅದರೇ ಈಗ ಲೋಕಸಭಾ ಚುನಾವಣೆ ಇದೆ ಈ ಕ್ಷೇತ್ರದಲ್ಲಿ ಪಕ್ಷದ ಬಲವರ್ಧನೆ ಮಾಡಬೇಕು ನಾವು ಪಕ್ಷದ ಹೈಕಮಾಂಡ್ ಸೂಚನೆ ಕೊಟ್ಟಿದೆ ತಮ್ಮ ತಮ್ಮ ಜಿಲ್ಲೆಗಳಲ್ಲಿ ತಮ್ಮ ತಮ್ಮ ಲೋಕಸಭಾ ಕ್ಷೇತ್ರಗಳಲ್ಲಿ ಯಾರ್ಯಾರು ಪಕ್ಷಕ್ಕೆ ಸೇರ್ಪಡೆ ಆಗಲಿಕ್ಕೆ ತಯಾರಿದ್ದಾರೆ ಪಕ್ಷವನ್ನು ಬಲಗೊಳಿಸ್ಲಿಕ್ಕೆ ಏನೇನು ಸಾಧ್ಯ ಇದೆ ಅಂಥವರೆಲ್ಲರೂ ನಾವು ಪಕ್ಷಕ್ಕೆ ಬರ್ಮಾಡ್ಕೊಳ್ತಕ್ಕಂಥದ್ರ ಜೊತೆಗೆ ಅವರ ಸಹಕಾರವನ್ನು ಪಡೆದು ಈ ಒಂದು ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯನ್ನು ಗೆಲ್ಲಿಸ್ತಕ್ಕಂಥದಕ್ಕೆ ನೀವೆಲ್ಲ ಕ್ರಮ ತಗೋಬೇಕು ಅಂತಕ್ಕಂಥ ಸೂಚನೆ ಎ ಐ ಸಿ ಸಿ ಯ ಪ್ರಧಾನ ಕಾರ್ಯದರ್ಶಿಗಳು ಕೊಟ್ಟಿದ್ದಾರೆ ನಮ್ಮ ಈ ಭಾಗದಲ್ಲಿ ಕಾರ್ಯದರ್ಶಿಗಳಾಗಿ ಕೆಲಸ ಮಾಡಿರ್ತಕ್ಕಂಥ ಅಭಿಷೇಕ್ ದತ್ತ ಅವರು ಹೇಳಿದ್ದಾರೆ ಮತ್ತು ಮುಖ್ಯವಾಗಿ ಮುಖ್ಯಮಂತ್ರಿಗಳು ಮತ್ತು ಪಕ್ಷದ ಅಧ್ಯಕ್ಷರು ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಶಿವಕುಮಾರ್ ಅವರು ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು ಇವರೆಲ್ಲರೂ ಸೂಚನೆ ಕೊಟ್ಟಿದ್ದಾರೆ ಇವತ್ತು ನಮ್ಮ ಮುಂದೆ ಇರ್ತಕ್ಕಂಥ ಸವಾಲು ಕರ್ನಾಟಕದಲ್ಲಿ ಇಪ್ಪತ್ತೆಂಟು ಸ್ಥಾನಗಳಲ್ಲಿ ಇಪ್ಪತ್ತು ಸ್ಥಾನ ಕಾಂಗ್ರೆಸ್ ಪಕ್ಷ ಗೆಲ್ಲೇಬೇಕು ಅಂತಕ್ಕಂಥ ಒಂದು ಸ್ಪಷ್ಟವಾದಂಥ ಸೂಚನೆಯನ್ನು ಕೊಟ್ಟಿದ್ದಾರೆ ಆ ನಿಟ್ಟಿನಲ್ಲಿ ನಾವು ಪಕ್ಷದ ಬಲವರ್ಧನೆಗಾಗಿ ಇವತ್ತು ನಮ್ಮ ತಲಕಾಯಿಲ್ ಬೆಟ್ಟ ಲಕ್ಷ್ಮೀ ಸ್ವಾಮಿ ದೇವಸ್ಥಾನದ ಜಾತ್ರೆಗೆ ಬಂದಂಥ ಸಂದರ್ಭದಲ್ಲಿ ಹುಟ್ಟು ಭೇಟಿಯಾಗಿ ಆ ಸಂದರ್ಭದಲ್ಲಿ ನಾನು ಈ ರೀತಿ ನಿಮ್ಮ ಸಹಕಾರವನ್ನು ಕೋರಬೇಕು ಅಂತ ಹೇಳಿದಾಗ ಆಯ್ತಾ ನಾನು ಬನ್ನಿ ಅಂತ ಹೇಳಿದರು ಅದೇ ರೀತಿ ಇವತ್ತು ಬಂದು ಈಗ ಕಾಂಗ್ರೆಸ್ ಪಕ್ಷಕ್ಕೆ ತಮ್ಮ ಸಹಕಾರ ಇರಲಿ ಮುಂದೆ ಏನು ಮಾಡಬೇಕು ಅಂತಕ್ಕಂಥದ್ದು ಕಾಂಗ್ರೆಸ್ ಪಕ್ಷ ನಿರ್ಣಯಿಸ್ತಿದೆ ಅಂತಕ್ಕಂಥ ಮಾತನ್ನು ನೀಡಿದ್ದೀವಿ ಅದರಿಂದ ಇವತ್ತು ಪಕ್ಷದ ಬಲವರ್ಧನೆ ವಿಚಾರದಲ್ಲಿ ನಾನು ಇವತ್ತು ಕೊಟ್ಟು ಅವರ ಈ ಒಂದು ತೋಟದ ಮನೆಗೆ ನಾವು ಭೇಟಿ ಕೊಟ್ಟಿದ್ದೀವಿ ದೊಡ್ಡ ಮನೆ ನಮ್ಮ ಭೇಟಿ ಕೊಟ್ಟಿದ್ದೀವಿ ಇಲ್ಲಿ ಭಾಳಷ್ಟು ಜನ ನಾನು ಗೊತ್ತಿರ್ತಕ್ಕಂಥ ಮುಖಂಡರು ಇದ್ದಾರೆ ಅವರೆಲ್ಲರನ್ನ ಭೇಟಿ ಮಾಡಿ ಇವತ್ತು ಇದೊಂದು ಅನೌಪಚಾರಿಕ ಸೌಹಾರ್ದವಾದಂಥ ಹಾಂ ಅವ್ರ ಜೊತೆಯಲ್ಲಿ ಭಾಗವಹಿಸಿದಾಗ ಈಗ ಎಂ ಪಿ ಚುನಾವಣೆ ಬರ್ತಾ ಇದೆ ಹಾಗಾಗಿ ಸ್ವಲ್ಪ ಮಾತನಾಡೋದಿತ್ತು ಅಂತೇಳಿ ಸರಿ ಬನ್ನಿ ಇಲ್ಲೇ ಹತ್ತಿರದಲ್ಲೇ ನಮ್ಮದು ಮನೆ ಇದೆ ಬಂದು ಹೋಗಿ ಅಂದಾಗ ಅವರು ಗೌರಿತ್ವ ಬಂದು ನಮಗೆ ಗೌರವನ ನೀಡಿ ನಮ್ಮ ಅನಿತ್ಯನ ಸೇರಿಸಿ ಚುನಾವಣೆ ಬರ್ತಾ ಇರೋದ್ರಿಂದ ಕಾಂಗ್ರೆಸ್ ಪಕ್ಷಕ್ಕೆ ಬರಬೇಕು ಬಂದು ಪಕ್ಷನ ಕಟ್ಟಂಥದ್ದು ಮಾಡಿ ಅದರ ಜೊತೆಗೆ ಈ ಬಾರಿ ಚುನಾವಣೆ ಎಂ ಪಿ ಚುನಾವಣೆಯಲ್ಲಿ ತಾವೆಲ್ಲ ಆ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲನ ಸೂಚಿಸಿ ಪಕ್ಷ ಗೆಲ್ಲಿಸುವಂಥ ನಿಟ್ಟಿನಲ್ಲಿ ನಾವು ಸಹಕರಿಸಬೇಕು ಅಂತೇಳಿ ನಮಗೆ ಒಂದು ವಿಚಾರನ ಪ್ರಸ್ತಾಪ ಮಾಡಿ ಹಾಗಾಗಿ ಅದು ವಿಚಾರವಾಗಿ ಬಂದಿದ್ದರು ಆಯಿತು ಅದರ ಈಗ ಸುಧಾಕರಣ್ಣವರು ನಮಗೆ ಇಲ್ಲಿಂದಲೂ ಸಹ ರಾಜಕೀಯವಾಗಿ ಹೊರತುಪಡಿಸಿದ್ರು ಸಹ ಬೇರೆ ವಿಚಾರದಲ್ಲೂ ಸಹ ನಮಗೆ ಎಲ್ಲ ರೀತಿಯಲ್ಲಿ ನಮ್ಮ ನಮಗೆ ಆಶೀರ್ವದಿಸಿ ನಮ್ಮನ್ನು ಬೆಳೆಸುವಂಥದ್ದು ಕೋಸ್ಟ್ ಅಂಥ ರೀತಿಯಲ್ಲಿ ಸಹಕಾರ ಕೊಟ್ಕೊಂಡ್ಬಂದಿರ್ತಾರೆ ಅವ್ರ ಮಾತಿಗೆ ನಾವು ಗೌರವ ಕೊಡುವಂಥದ್ದು ಮತ್ತು ನಾವು ಮೂಲತಃ ಕಾಂಗ್ರೆಸ್ಸಿಗರಾಗಿ ಕಾಂಗ್ರೆಸ್ನಲ್ಲಿ ಟಿಕೆಟ್ ವಂಚಿತನಾಗಿ ನಾನು ಪಕ್ಷದ ಅಭ್ಯರ್ಥಿಯಾಗಿ ನಿಂತ್ಕೊಂಡು ನಿಂತ್ಕೊಳ್ಬೇಕಾದಂಥ ಸೃಷ್ಟಿ ಆಯಿತು ಮತ್ತು ಜನರನ್ನು ಸಹ ಭಾಳಷ್ಟು ಮಂದಿ ವೋಟ್ ಹಾಕಿ ಸಾವಿರಾರು ಸಂಖ್ಯೆಯಲ್ಲಿ ಆಶೀರ್ವದಿಸಿದ್ದಾರೆ ಅದೇ ಪಕ್ಷದ ಚಿಹ್ನೆ ನಮಗೆ ಸಿಕ್ಕಿದರೆ ಇವತ್ತಿನ ದಿನ ಫಲಿತಾಂಶನೇ ಬೇರೆ ಇರ್ತಾ ಇತ್ತು ತೆಲುಗಟ್ಟೆ ಕ್ಷೇತ್ರದಲ್ಲಿ ಸೊ ಅದನ್ನೆಲ್ಲನೂ ಸಹ ವರಿಷ್ಠರೆಲ್ಲ ಮನಗಂಡಿರ್ತಾರೆ ಮುಂದಿನ ದಿನಗಳಲ್ಲಿ ಇಲ್ಲಿ ಕಾಂಗ್ರೆಸ್ ಪಕ್ಷದ ಅರಕ್ಷಣದ ಹೊಸ ಸುದ್ದಿಗಳ ನೋಟಿಫಿಕೇಶನ್ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ ಡಬ್ಲ್ಯೂ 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 ಡಾಟ್ ವಿಸ್ತಾರ ನ್ಯೂಸ್ ಡಾಟ್ ಕಾಮ್ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು ವಿಸ್ತಾರ ನ್ಯೂಸ್ ಕನ್ನಡ ಆ್ಯಪ್ ಡೌನ್ಲೋಡ್ ಮಾಡಿ